ಚಿತ್ರಾನ್ನ ಅಂತ ಹೇಳಿದ್ರೆ ಸಿಂಪಲ್, ತಂಗಳನ್ನಕ್ಕೆ ಮಂಗಳಾರತಿ ಮಾಡೋದು ಚಿತ್ರಾನ್ನ. ಅನ್ನ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದಕ್ಕೆ ಅರಿಶಿಣ ಪುಡಿ ಅದನ್ನ ಉದುರಿಸಿ, ಮಾವಿನಕಾಯಿ ನೋಡ್ತಿದ್ದಂಗೆನೆ ಬಾಯಲ್ಲಿ ನೀರು ಬಂದ್ಬಿಡತ್ತೆ. ಅದಕ್ಕೆ ಇದನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್. ಬೇಳೆ ಕಾಳುಗಳನ್ನ ಹುರಿಬೇಕಾದ್ರೆ ಆ ಸ್ಮೆಲ್ ಇರುತ್ತೆ ಗೊತ್ತಾ, ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಅಕ್ಕಪಕ್ಕದ ಮನೆಯವರೆಲ್ಲ ಅಡ್ಗೆಗೆ ಸಾರಿ ಊಟಕ್ಕೆ ಬಂದ್ಬಿಡ್ಬೇಕು ನಮ್ಮ ಮನೆಗೆ. ಈರುಳ್ಳಿ ತಿಂದೇ ಇರೋರು ಕೂಡ ಈ ಮಾವಿನಕಾಯಿ ಚಿತ್ರಾನ್ನದಲ್ಲಿ ಈರುಳ್ಳಿನ ಸ್ಕಿಪ್ ಮಾಡ್ಬೋದು, ಏನ್ ಸಮಸ್ಯೆ ಇಲ್ಲ. ಛತ್ರದ ಅನ್ನ ಇವಾಗ ವೆರೈಟಿ ವೆರೈಟಿಯಾಗಿ ಚಿತ್ರಾನ್ನ ಆಗೋಗ್ಬಿಟ್ಟಿದೆ. ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, Raghu's Kitchenಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ Raghu's Kitchen ಅಲ್ಲಿ ಸೂಪರ್ ಡೂಪರ್ ರೆಸಿಪಿ ಎಂದಿನಂತೆ ಕೂಡ ಇವತ್ತು ಕೂಡ ಸ್ಪೆಷಲ್ ಆಗಿರುತ್ತೆ. ಏನು ಅಂತ ಹೇಳಿದ್ರೆ, ಸಮ್ಮರ್ ಅಂದ್ರೆ ಎಲ್ರಿಗೂ ನೆನಪಾಗೋದು ಏನು? ಕೋಲ್ಡ್ ಡ್ರಿಂಕ್ಸ್, ಆಮೇಲೆ ಹಣ್ಣುಗಳು. ಈ ಯುಗಾದಿ ಹೊಸ್ತರಲ್ಲಿ ಎಲ್ಲಾ ಮರಗಳು ಚಿಗುರೊಡೆದು ಹಣ್ಣುಗಳಾಗ್ತಾ ಇರುತ್ತೆ, ಹೊಸ ಹೊಸ ಹಣ್ಣುಗಳು ಸಿಗ್ತಾ ಇರುತ್ತೆ. ಅದರಲ್ಲೂ ಫೇವ್ರೆಟ್ ಹಣ್ಣು ಅಂತ ಹೇಳಿದ್ರೆ ಮಾವಿನ ಹಣ್ಣು. ಮಾವು ಹಣ್ಣಾಗಕ್ಕಿಂತ ಮುಂಚೆ ಕಾಯಿದ್ದಾಗಲೇನೆ ಸುಮಾರಷ್ಟು ವೆರೈಟಿ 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 ರೆಸಿಪೀಸ್ಗಳನ್ನ ಮಾಡ್ತಾರೆ. ಅದರಲ್ಲೂ ಕೂಡ ಸ್ಪೆಷಲ್ ಅಂತ ಹೇಳಿದ್ರೆ ಮಾವಿನಕಾಯಿ ಚಿತ್ರಾನ್ನ. ಯಾರಿಗ ಇಷ್ಟ ಇಲ್ಲ ಚಿತ್ರಾನ್ನ, ಇಷ್ಟ ಇಲ್ಲದೆ ಇರೋರು ಕೂಡ ಮಾವಿನಕಾಯಿ ಚಿತ್ರಾನ್ನ ಅಂದ್ರೆ ಒಂದ್ ಸ್ಪೂನ್ ತಿಂತೀನಿ ಅಂತ ಹೇಳೇ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮ Raghu's Kitchen ಅಲ್ಲಿ ದಿಢೀರ್ ಮಾವಿನಕಾಯಿ ಚಿತ್ರಾನ್ನ ಪ್ಲಸ್ ಮಾವಿನಕಾಯಿ ಪಿಕಲ್ ಹೇಗ್ ಮಾಡೋದು ಅಂತ ಬನ್ನಿ ನೋಡೋಣ. ಹುಳಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ತೋತಾಪುರಿ ಮಾವಿನಕಾಯಿ ಉಪ್ಪಿನಕಾಯಿಗೆ, ಒಗ್ಗರಣೆಗೆ ಜೀರಿಗೆ, ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ ಹಾಗೆ ಕರಿಬೇವು, ಹಸಿಮೆಣಸಿನಕಾಯಿ, ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ. ಸೊ ಇವಾಗ ಫಸ್ಟಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಚಿಕ್ಕ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಅದಕ್ಕೆ ಮೇನ್ ಆಗಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದರೊಳಗೆ ನಿಮ್ಮ ಖಾರಕ್ಕೆ ಅನುಸಾರವಾಗಿ ನಾನೊಂದು ಆರು ಹಸಿಮೆಣಸಿನ್ಕಾಯಿನ ಹಾಕೊಳ್ತೀನಿ. ಅದಕ್ಕೆ ಒಂದು ಸ್ಪೂನು ಜೀರಿಗೆ, ಚಿಕ್ಕ ಸ್ಪೂನ್ ಇದ್ರೆ ಎರಡು ಸ್ಪೂನ್ ಹಾಕಿ, ದೊಡ್ಡ ಸ್ಪೂನ್ ಇದ್ರೆ ಒಂದು ಸ್ಪೂನ್ ಹಾಕಿ. ನಂಗೆ ಆ್ಯಕ್ಚುಲಿ ಚಿತ್ರಾನ್ನದಲ್ಲಿ ಜೀರಿಗೆ ಫ್ಲೇವರ್ ತುಂಬ ಇಷ್ಟ, ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜೀರಿಗೆ ಹೆಚ್ಚಾಗಿ ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಇಂಚು ಶುಂಠಿ, ಹಾಗೆ ನಾನು ಒಂದು ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಸುಲಿದಿರೋದನ್ನ ಹಾಕೊಳ್ತಾ ಇದ್ದೀನಿ. ಓಕೆ, ಆ್ಯಂಡ್ ಇದಕ್ಕೆ ಒಂದು ಚೂರು ಚೂರೇ ಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಹಾಗೆ ರಫ್ ಆಗಿ ಗರ್ ಅನ್ಸ್ಕೋಬೇಕು. ಹಂಗೇಳಿ ಗರ್, ಇವಾಗ ಗರ್ ಅನ್ಸ್ಕೊಂಡ್ ಬಂದಿದ್ದೀನಿ. ಅದು ಈ ಒಂದು ಹದದಲ್ಲಿ ಆಗಿರತ್ತೆ. ಇದನ್ನ ಪಕ್ಕದಲ್ಲಿ ಇಟ್ಕೊಂಡು ಒಂದು ಬಾಣ್ಲಿ, ನಿಮ್ಮ ಫೇ ಇದು ನನ್ನ ಫೇವ್ರೆಟ್ ಪ್ಯಾನ್, ಇದನ್ನ ಇಟ್ಕೊಂಡು ಅಗ್ನಿ ದೇವನಿಗೆ ಒಂದು ನಮಸ್ಕಾರ ಮಾಡ್ಕೊಳ್ತಾ ಪ್ಯಾನನ್ನ ಇಟ್ಬಿಡಿ. ಅದಾದ್ಮೇಲೆ ನಿಮ್ಮ ಫೇವ್ರೆಟ್ ಆಯಿಲ್, ಕೊಬ್ಬರಿ ಎಣ್ಣೆ ಯೂಸ್ ಮಾಡೋರು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ಳಿ, ಅಥವಾ ಸನ್ಫ್ಲವರ್ ಆಯಿಲ್. ಎಣ್ಣೆಗಳಲ್ಲಿ ಏನ್ರಿ ಸಿಕ್ಕಾಪಟ್ಟೆ ಥರದ ಎಣ್ಣೆಗಳಿದೆ. ಕೆಲವೊಂದು ಎಣ್ಣೆಗಳು ಅಡುಗೆಗೆ ಬಳಸದೇ ಇರೋಂಥ ಎಣ್ಣೆಗಳು ಸಿಗತ್ತೆ, ಅದನ್ನೆಲ್ಲ ಬಳಸಕ್ ಹೋಗ್ಬೇಡಿ. ಅಡಿಗೆ ಎಣ್ಣೆನ ಇದಕ್ಕೊಂದು ಸ್ವಲ್ಪ ಹಾಕೊಳ್ಳಿ. ಕೆಲವೊಬ್ರು ಚಿತ್ರಾನ್ನಕ್ಕೆ ತುಂಬಾ ಎಣ್ಣೆ ಹಾಕೊಳ್ತಾರೆ. ಆ ಚಿತ್ರಾನ್ನದಲ್ಲಿ ಎಣ್ಣೆ ಇರಲ್ಲ, ಎಣ್ಣೆ ಚಿತ್ರಾನ್ನ ಇರುತ್ತೆ. ಸೊ ನನಗೆ ಆ ಥರ ಚಿತ್ರಾನ್ನ ಇಷ್ಟ ಆಗಲ್ಲ. ಎಣ್ಣೆ ಸ್ವಲ್ಪ ಆದಷ್ಟು ಕಮ್ಮಿ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಇನ್ನೇನು ಬಿಸಿ ಆಗ್ತಾ ಇದೆ. ಎಸ್, ಆಗಲಿ ಅದ್ರ ಪಾಡಿಗೆ ಅದು. ಎಣ್ಣೆ ಈ ಕಡೆ ಕಾಯ್ತಾ ಇರಲಿ, ಈ ಕಡೆ ಇನ್ನೊಂದು ಬಾಣಲಿ ಇಟ್ಬಿಟ್ಟು ಅದರಲ್ಲಿ ಕಡಲೆ ಬೀಜ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ತುಂಬಾ ಇದ್ದಷ್ಟು ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆ ಕಡಲೆ ಬೀಜ ಸಿಕ್ಕಿದ್ರೆ ಅದರ ಟೇಸ್ಟೇ ಸ್ಪೆಷಲ್ ಆಗಿರುತ್ತೆ. ಈ ಕಡೆ ಕಡಲೆ ಬೀಜ ಹುರಿತಾ ಇರಲಿ, ಅಷ್ಟೊತ್ತಲ್ಲಿ ಇಲ್ಲಿ ಎಣ್ಣೆ ಕಾದಿದೆ. ಇದಕ್ಕೆ ನಾವಿವಾಗ ಸ್ವಲ್ಪ ಸಾಸಿವೆ, ಆ ನೋಡಿ ಆ ಸೌಂಡ್ ಕೇಳಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಕಡಲೆ ಬೇಳೆ, ಇದನ್ನು ಸ್ವಲ್ಪ ಹೆಚ್ಚಾಗಿದ್ರೂ ಓಕೆ. ಕೆಲವೊಬ್ಬರಿಗೆ ಮಧ್ಯ ಮಧ್ಯ ಸಿಗ್ತಾ ಇದ್ರೆ ರುಚಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಉದ್ದಿನ ಬೇಳೆ. ಚಿತ್ರಾನ್ನ ಅಂದರೆ ಎಲ್ಲ ಐಟಮ್ಸು ಇದ್ರೊಳಗೆ ಇದ್ದಾಗ್ಲೇನೆ ಅದು ಚಿತ್ರಾನ್ನ. ನಾನು ಚಿತ್ರಾನ್ನದ ಬಗ್ಗೆ ಒಂದು ಚಿಕ್ಕದಾಗಿ ಸ್ಟೋರಿ ಹೇಳ್ಬಿಡ್ತೀನಿ. ಇದೊಂದು ಸ್ವಲ್ಪ ಈ ಮಸಾಲೆ ರೆಡಿ ಆಗ್ಬಿಡ್ಲಿ. ಈ ಕಡೆ ನೋಡಿ ಕಡಲೆ ಬೀಜ ಫ್ರೈ ಆಗ್ತಾ ಇದೆ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈ ಕಡೆ ಇದು ಕೂಡ ಆಗ್ತಾ ಇದೆ, ಇನ್ನೇನು ಫ್ರೈ ಆಗ್ತಾ ಇದೆ ಅನ್ನೋಷ್ಟರಲ್ಲಿ ಆ ಹಾ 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 ಈ ಎಲ್ಲ ಬೇಳೆ ಕಾಳುಗಳನ್ನ ಹುರಿಬೇಕಾದ್ರೆ ಆ ಸ್ಮೆಲ್ ಇರುತ್ತೆ ಗೊತ್ತಾ, ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಅಕ್ಕಪಕ್ಕದ ಮನೆಯವರೆಲ್ಲ ಅಡ್ಗೆಗೆ ಸಾರಿ ಊಟಕ್ಕೆ ಬಂದ್ಬಿಡ್ಬೇಕು ನಮ್ಮ ಮನೆಗೆ. ಅಡುಗೆ ಅಲ್ಲ, ಅಡ್ಗೆಗೆ ಬಂದ್ರೂ ಈಸಿ ಆಗತ್ತೆ ಅಡುಗೆ ಮಾಡೋದಕ್ಕೆ. ಇದಾಗ್ತಿದಂಗೆನೆ ಇದಕ್ಕೆ ಈರುಳ್ಳಿ ಸ್ವಲ್ಪ ಹೆಚ್ಚಾಗಿ ಹಾಕು. ಅಂದ್ರೆ ನನ್ನ ನನ್ನ ಟೇಸ್ಟ್ ಅನುಸಾರವಾಗಿ ನಾನು ಮಾಡ್ತಾ ಇದ್ದೀನಿ. ನನಗೆ ಈರುಳ್ಳಿ ಹೆಚ್ಚಾಗಿ ತಿನ್ಲಿಕ್ಕೆ ಇಷ್ಟ. ನಿಮಗೆ ಕಮ್ಮಿ ಬೇಕು ಅನ್ನೋರು ಕಮ್ಮಿ ಹಾಕೊಳ್ಳಿ. ಕೆಲವೊಬ್ರು ಈರುಳ್ಳಿ ತಿಂದೇ ಇರೋರು ಕೂಡ ಈ ಮಾವಿನಕಾಯಿ ಚಿತ್ರಾನ್ನದಲ್ಲಿ ಈರುಳ್ಳಿನ ಸ್ಕಿಪ್ ಮಾಡ್ಬೋದು, ಏನ್ ಸಮಸ್ಯೆ ಇಲ್ಲ. ನಾನು ಇದಕ್ಕೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ.
ಹ್ಮ್ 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 ಈ ಕಡೆ ಇದು ಕೂಡ ಆಗ್ತಾ ಇದೆ, ಇಲ್ಲಿ ಇದು ಕೂಡ ಫ್ರೈ ಆಗ್ತಾ ಇದೆ. ಇದಾಗ್ತಾ ಇರ್ಲಿ. ಇವಾಗ ಈ ಚಿತ್ರಾನ್ನ ಅನ್ನೋ ಒಂದು ಹೆಸರು ಹೇಗೆ ಬಂತು? ಹಿಂದಿನ ಕಾಲದಲ್ಲಿ ಆ ರಾಜರ ಆಸ್ಥಾನದಲ್ಲಿ ಅಥವಾ ಈ ತರ ಏನೇನೋ ಕೆಲಸಗಳಾಗ್ತಾ ಇತ್ತು. ಅಲ್ಲೆಲ್ಲ ಒಂದಿಷ್ಟು ಜನ ಕೆಲ್ಸಕ್ಕೆ ಅಂತ ಬಂದಿರ್ತಾ ಇದ್ರು. ಅವರಿಗೋಸ್ಕರ ಹಿಂದಿನ ದಿನ ಊಟ ಮಾಡ್ತಾ ಇದ್ರು, ಅಡಿಗೆ ಮಾಡ್ತಾ ಇದ್ರು. ಆ ಅಡಿಗೆ ಮಾಡಿದಾಗ ಅನ್ನ ಉಳಿತಾ ಇತ್ತು. ಎಲ್ಲಿ ಅಡಿಗೆ ಮಾಡ್ತಾ ಇದ್ರು? ಛತ್ರದಲ್ಲಿ ಅಡಿಗೆ ಮಾಡ್ತಾ ಇದ್ರು. ಛತ್ರದಲ್ಲಿ ಮಾಡಿರುವಂತ ಅಡಿಗೆ ಅದರಲ್ಲಿ ಅನ್ನ ಉಳಿತಾ ಇತ್ತು. ಮಾರನೇ ದಿನ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಇವರು ಅಲ್ಲಿಂದ ಹೊರಡ್ಬೇಕಾಗಿರುತ್ತೆ ಕೆಲವೊಬ್ರು. ಸೊ ಹಾಗಾಗಿ ಬುತ್ತಿ ಕಟ್ಕೊಂಡು ಹೋಗ್ತಾರೆ ಅಂತಾರಲ್ಲ, ಅದೇ ರೀತಿಯಲ್ಲಿ ನಿನ್ನೆ ಉಳಿದಿರೋ ಅನ್ನನ ಇವರು ತಗೊಂಡ್ ಹೋಗ್ಬೇಕು. ಅನ್ನ ಹಾಳಾಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದಕ್ಕೆ ಅರಿಶಿಣ ಪುಡಿ ಅದನ್ನ ಉದುರಿಸಿ ಉಪ್ಪು ಹಾಕಿ ಬುತ್ತಿ ಕಟ್ಕೊಂಡು ಹೋಗ್ತಾ ಇದ್ರು. ಅದೇನಾಯ್ತು, ಛತ್ರದ ಅನ್ನ ಅಂತ ರೂಢಿ ಆಯ್ತು. ಹೋಗ್ತಾ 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 ಅದಕ್ಕೆ ಒಗ್ಗರಣೆ ಮಸಾಲೆ ಎಲ್ಲ ಬಂದು ಛತ್ರದ ಅನ್ನ ಹೋಗಿ ಚಿತ್ರಾನ್ನ ಆಗಿದೆ. ಇದು ಛತ್ರದ ಅನ್ನ ಇಂದ ಚಿತ್ರಾನ್ನ ಆಗಿರೋ ಒಂದು ಚಿಕ್ಕ ಸ್ಟೋರಿ. ಎಸ್, ಇವಾಗ ಇದು ಕೂಡ ಫ್ರೈ ಆಗಿದೆ. ನಾನು ಯಾವಾಗ್ಲೂ ಹೇಳ್ತೀನಿ, ಈರುಳ್ಳಿ ಬೇಗ ಫ್ರೈ ಆಗ್ಬೇಕು ಅಂದ್ರೆ ಒಂದು ಚಿಟಿಕಿ ಉಪ್ಪನ್ನ ಅದ್ರ ಮೇಲೆ ಉದುರಿಸ್ಬೇಕು. ನಾನು ಪಿಂಕ್ ಸಾಲ್ಟ್ನ ಹೆಚ್ಚಾಗಿ ಉಪಯೋಗಿಸ್ತೀನಿ ಅಡುಗೆಯಲ್ಲಿ. ಸೊ ಹಾಗಾಗಿ ನೀವು ಕೂಡ ಅದನ್ನ ಉಪಯೋಗಿಸಿದ್ರೆ ಒಳ್ಳೇದು. ನಮ್ಮ ಭಾಗದಲ್ಲಿ, ನಮ್ಮ ಊರಲ್ಲಿ ಸಾಗರದಲ್ಲೆಲ್ಲ ಗೋಕರ್ಣ ಉಪ್ಪು ಅಂತ ಹೇಳ್ತಾರೆ. ಅದು ಅನ್ಪಾಲಿಶ್ಡ್ ಸಾಲ್ಟ್, ತುಂಬಾ ಚೆನ್ನಾಗಿರತ್ತೆ ಅದು ಉಪ್ಪು. ಅದಕ್ಕೆ ಆ, ಹಂಗೆ ತಿನ್ನಕ್ಕೂ ಒಂಥರ ಚೆನ್ನಾಗಿರತ್ತೆ ಅದು ಉಪ್ಪು. ನಮ್ಮನೇಲೆಲ್ಲ ಅದೇ ಉಪಯೋಗಿಸೋದು ಹೆಚ್ಚಾಗಿ. ಸೊ ನಾನಿಲ್ಲಿ ಪಿಂಕ್ ಸಾಲ್ಟ್ನ ನಮ್ಮ Raghu's Kitchen ಅಲ್ಲಿ ಉಪಯೋಗಿಸ್ತೀವಿ. ಸ್ವಲ್ಪ ಸ್ವಲ್ಪ ಉಪ್ಪು ಏನಕ್ಕೆ ಅಂತ ಹೇಳಿದ್ರೆ ಈರುಳ್ಳಿ ಫ್ರೈ ಆಗೋದಿಕ್ಕೆ. ಇಲ್ಲಿ ನೋಡಿ, ಕಡಲೆ ಬೀಜ ಕೂಡ ಫ್ರೈ ಆಗ್ತಾ ಇದೆ, ಡ್ರೈ ರೋಸ್ಟ್ ಆಗ್ತಾ ಇದೆ. ಇದು ರೆಡಿ ಆಗ್ತಾ ಇದೆ. ಅಷ್ಟೊತ್ತಿಗೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಮಾವಿನಕಾಯಿನ ತುರಿದಿಡ್ಕೋಬೇಕು. ಕ್ಯಾರೆಟ್ ಹಲ್ವಾ ಮಾಡೋದಕ್ಕೋಸ್ಕರ ಚಿಕ್ಕದಾಗಿ ತುರಿತೀವಲ್ಲ, ಅದೇ ರೀತಿಯಲ್ಲಿ ಹುಳಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ನಾನು ತುರಿದಿಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಮಾವಿನಕಾಯಿನ ಚೆನ್ನಾಗಿ ಒಂದು ಚಿಕ್ಕ ಸೈಜಿನ ಮಾವಿನಕಾಯಿ, ಎರಡು ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಇದನ್ನ ಆಮೇಲೆ ಆಡ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಏನ್ ಆಡ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾ ಫಸ್ಟಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಒಂದು ಗರ್ ಆ ಮಸಾಲೆ, ಅದನ್ನ ಹಾಕೊಂಡ್ಬಿಡೋಣ.
ಇವಾಗ ಇದನ್ನ ಮಿಕ್ಸ್ ಮಾಡಿದೀವಿ. ಇದಕ್ಕಿವಾಗ ಚಿತ್ರಾನ್ನ ಅಂತ ಅಂದ್ರೆ ನಮ್ಗೆ ಹಳದಿ ಕಲರ್ ಚಿತ್ರಾನ್ನನೇ ನೆನಪಾಗೋದು, ಅದು ಬಿಟ್ಟು ಬೇರೆ ಕಲರ್ ಚಿತ್ರಾನ್ನ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ನಾನು ಅವಾಗಲೇ ಹೇಳ್ದಾಗೆ ಅರಿಶಿಣ ಪುಡಿ. ಇದು ಚಿತ್ರಾನ್ನ ಅಂತ ಹೇಳಿದ್ರೆ ಸಿಂಪಲ್, ತಂಗಳನ್ನಕ್ಕೆ ಮಂಗಳಾರತಿ ಮಾಡೋದು ಚಿತ್ರಾನ್ನ. ಓಕೆನಾ? ಇದನ್ನ ಒಂಚೂರು ಒಂದು ಹಳದಿ ಆ್ಯಡ್ ಮಾಡ್ಕೊಳ್ಳೋಣ. ಈ ಒಂದು ಟೈಮ್ನಲ್ಲಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ತುರಿದಿಟ್ಕೊಂಡಿರುವಂತಹ ಮಾವಿನಕಾಯಿ, ಹುಳಿ ಮಾವಿನಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಟೈಮಲ್ಲಿ ಕೆಲವೊಬ್ರು ಒಗ್ಗರಣೆಗೆ ಕರಿಬೇವನ್ನ ನೀವು ಹಾಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಹಸಿ ಸ್ಮೆಲ್ ಸಿಗಬೇಕು ಕರಿಬೇವು ಫ್ಲೇವರ್ ಅಂತ ಅಂದಾಗ ಈ ಟೈಮಲ್ಲೂ ಕೂಡ ಹಾಕೋಬಹುದು. ನನಗೆ ಎಣ್ಣೆಲಿ ಹಾಕಿದಾಗ ಅದು ತುಂಬಾ ರೋಸ್ಟ್ ಆಗಿ ಹೋಗ್ಬಿಡತ್ತೆ. ಸೊ ಆ ಆ ನಿಟ್ಟಿನಲ್ಲಿ ಈ ಟೈಮಲ್ಲಿ ನಾನು ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಮಾವಿನಕಾಯಿ ಹುಳಿ ಇರತ್ತೆ, ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿರ್ತೀವಿ. ಸೊ ಹಾಗಾಗಿ ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕೊಂಡು, ಯಾಕಂದ್ರೆ ನೀವು ಚಿತ್ರಾನ್ನಕ್ಕೆ ಅನ್ನ ಮಾಡ್ಕೊಳ್ತೀರಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀವು ಅನ್ನ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಮಸಾಲೆ ಅದಕ್ಕೆ ನಾವು ಮಿಕ್ಸ್ ಮಾಡಿದಾಗ ರುಚಿ ತುಂಬಾ ಎನ್ಹ್ಯಾನ್ಸ್ ಆಗತ್ತೆ. ಅದಕ್ಕೋಸ್ಕರ ನೀವು ಅನ್ನಕ್ಕೆ ಉಪ್ಪು ಜಾಸ್ತಿ ಹಾಕೊಂಡಿರ್ಬೇಕು. ಇವಾಗ ಇದಾಗಿದೆ. ಇದಕ್ಕಿವಾಗ ನಾವು ಕಡಲೆ ಬೀಜ ಏನು ಹುರಿದುಕೊಂಡಿರ್ತೀವಲ್ಲ ಎಂಡಲ್ಲಿ, ಕೆಲವೊಬ್ರು ಒಗ್ಗರಣೆಗೆ ಹಾಕೊಳ್ತಾರೆ, ಬಟ್ ನಾವು ಇವಾಗ ಹುರಿದಿಟ್ಕೊಂಡಿರೋದು ಹಾಕೊಂಡ್ರೆ ಮದ್ ಮಧ್ಯ ಆ ಒಂದು ಕಟುಮ್ ಕಟುಮ್ ಆ ಥರ ಸಿಗತ್ತೆ ನಿಮಗೆ ಕಡಲೆ ಬೀಜ. ಸೊ ಇದನ್ನ ಈಗ ಎಂಡಲ್ಲಿ ಹಾಕೊಂಡಿದ್ದೀನಿ. ಸೊ ನೆಂಟ್ರೆ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಗಿದೆ ಪಟಾಪಟ್ ಅಂತ. ಇವಾಗ ಅದೇ ಮಾವಿನಕಾಯಲ್ಲಿ ಪಟಾಪಟ್ ಅಂತ ಉಪ್ಪಿನಕಾಯಿ ಮಾಡೋದು ಹೆಂಗೆ? ಈ ಮಾವಿನಕಾಯಿ ಚಿತ್ರಾನ್ನ ಪಕ್ಕದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಇಟ್ಕೊಂಡ್ರೆ ಆ ಹಾ ಹಾ. ಈ ಗೊಜ್ಜನ್ನ ಅನ್ನಕ್ಕೆ ಕಲಿಸ್ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಅವಾಗ ಸ್ವರ್ಗಕ್ಕೆ ಮೂರೇ ಗೇಣು. ಅದನ್ನ ಮಿಕ್ಸ್ ಮಾಡೋದನ್ನ ತೋರಿಸ್ಬಿಡ್ತೀನಿ. ಇದನ್ನ ಪಕ್ಕದಲ್ಲಿ ಇಟ್ಕೊಂಡು ಇವಾಗ ನಾವು ಮಾವಿನಕಾಯಿ ಪಿಕಲ್ ಪಟಾಪಟ್ ಅಂತ ರೆಡಿ ಮಾಡ್ಬಿಡೋಣ. ಈಗ ನಾನು ತೋತಾಪುರಿ ಮಾವಿನಕಾಯಿ ಅದನ್ನ ತಗೊಂಡಿದ್ದೀನಿ. ಆಪ್ರೇಷನ್ ಎಲ್ಲ ಮಾ ಎಲ್ಲ ಫಿನಿಶ್ ಮಾಡಿ ಅದರದ್ದು ಆಪ್ರೇಷನ್ ಎಲ್ಲ ಆದಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು.
ಇವಾಗ ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡ್ಬಿಟ್ಟಿದೀವಿ. ಇದಕ್ಕೆ ಮಾವಿನಕಾಯಿ ನೋಡ್ತಿದ್ದಂಗೆನೆ ಬಾಯಲ್ಲಿ ನೀರು ಬಂದ್ಬಿಡತ್ತೆ. ಅದಕ್ಕೆ ಚಿಲ್ಲಿ ಪೌಡರ್ ಎಷ್ಟು ಖಾರ ಬೇಕೋ ಅಷ್ಟು. ಅದಾದ ನಂತರ ಸ್ವಲ್ಪ ಪಿಂಕ್ ಸಾಲ್ಟ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ. ಇದರಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ಕಂಪ್ಲೀಟಾಗಿ ತೆಗೆಯೋ ಅವಶ್ಯಕತೆ ಇಲ್ಲ, ಸಿಪ್ಪೆ ಇರಲಿ, ಹಾಗೆ ಜಜ್ಕೊಳ್ಳಿ, ಒಗ್ಗರಣೆಗೆ ತುಂಬ ಚೆನ್ನಾಗಿರುತ್ತೆ. ಎಸ್, ಜಜ್ಕೊಂಡಿದ್ದೀನಿ. ಈ ಕಡೆ ಈಗ ನಾವು ಇನ್ನೊಂದು ಸ್ಟವ್ನ ಹಚ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆ ಹಾ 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 ಸ್ವಲ್ಪ ಜಾಸ್ತಿ ಇದ್ರೂ ಏನು ಸಮಸ್ಯೆ ಇಲ್ಲ. ನೀವು ಇದಕ್ಕೆ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಕೆಲವೊಬ್ಬರು ಇದಕ್ಕೆ ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆನ ಹಾಕೊಳ್ತಾರೆ, ಅದು ಕೂಡ ಬೇರೆನೇ ಫ್ಲೇವರ್ ನಿಮಗೆ ಸಿಗುತ್ತೆ. ನಾನು ಇದಕ್ಕೆ ನಾರ್ಮಲ್ ಅಡುಗೆ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ನಿಮಗೆ ಕಳೆದೋಗ್ಬಿಡ್ತೀರಾ. ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾ ಇಲ್ಲ, because ಇದು ಎರಡರದ್ದು ಕಾಂಬಿನೇಷನ್ ಆಗಿರಲಿ ಅಂತ. ಇದಕ್ಕೆ ಯಾವ ಎಣ್ಣೆ ಯೂಸ್ ಮಾಡಿದ್ದೀನೋ ಇದಕ್ಕೂ ಕೂಡ ಅದೇ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೇನೆ ಸಾಸಿವೆನ ಆ್ಯಡ್ ಮಾಡ್ಕೋಬೇಕು. ಎಸ್, ಆ ಹಾ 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 ಹಾ, ಸಖತ್ತಾಗಿದೆ. ಇದಕ್ಕೂ ಕೂಡ ಒಂದು ಫ್ಲೇವರ್ಗೆ ಕರಿಬೇವು ಹಾಕಿ ಆ್ಯಂಡ್ ಜಜ್ಜಿರೋ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಲಿ ಅದು. ಬೆಳ್ಳುಳ್ಳಿ ಬ್ರೌನ್ ಆಗಬೇಕು. ಆ ಸ್ಮೆಲ್ಲು ನಿಮ್ಮ ಪಕ್ಕದ ಮನೆ ಅಲ್ಲ, ಪಕ್ಕದ ಮನೆ ಅಲ್ಲ, ಅದ್ರ ಪಕ್ಕದ ಮನೆ ತನಕ ಹೋಗ್ಬೇಕು. ಅಷ್ಟ್ರ ಮಟ್ಟಿಗೆ ಫ್ರೈ ಮಾಡಿ, ಅಂದ್ರೆ ಕರ್ರಗಾಗೋ ತನಕ ಅಲ್ಲ, ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕು. ಈಗ ನೋಡಿ, ಆಲ್ಮೋಸ್ಟ್ ಒಂಥರ ಗೋಲ್ಡನ್ ಕಲರ್ ಆಗಿದೆ. ಇದಾಗ್ತಿದ್ದ ಹಾಗೇನೆ ಇಷ್ಟೇ ರೀ, ಇದು ಇನ್ಸ್ಟೆಂಟ್ ಪಿಕಲ್ ರೆಡಿ ಆಗೋಯ್ತು ನೋಡಿ. ಹ್ಮ್ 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 ಮಾವಿನಕಾಯಿಯಲ್ಲಿ ಎಷ್ಟು ತರ ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡಬಹುದು ಅಂತ ಹೇಳಿದ್ರೆ ಒಂದಿನದಲ್ಲಿ ಅದೆಷ್ಟು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಮ್ಮ Raghu's Kitchen ಅಲ್ಲಿ ನಿಮ್ಗೆ ಮಾವಿನಕಾಯಿಯಲ್ಲಿ ಮಾಡಬಹುದಾದಂಥ ರೆಸಿಪೀಸ್ಗಳನ್ನೆಲ್ಲ ತಿಳಿಸ್ತಾ ಹೋಗ್ತೀವಿ. ಇವಾಗ ನೋಡಿ ಬ್ರೌನ್ ಆಗಿದೆ, ಇದನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬಿಡಿ.
Instant mango pickle ready. ಈಗ ಚಿತ್ರಾನ್ನ ಗೊಜ್ಜನ್ನ ಅನ್ನ ಜೊತೆ ಮಿಕ್ಸ್ ಮಾಡ್ಬಿಟ್ಟು ತಿಂದು ಟೇಸ್ಟ್ ನೋಡ್ಬಿಡೋಣ. ಅನ್ನಕ್ಕೆ ಚಿತ್ರಾನ್ನ ಗೊಜ್ಜನ್ನ ಮಿಕ್ಸ್ ಮಾಡಿದ್ದೀನಿ. ಈ ಎಟ್ the end ಲಾಸ್ಟಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಮದ್ ಮಧ್ಯ ಕೊತ್ತಂಬರಿ ಸೊಪ್ಪು ಬಾಯಿಗೆ ಸಿಗ್ತಾ ಇದ್ರೆ ಆಹಾ ಹಾ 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 ಹಾ, ಚಿತ್ರಾನ್ನ ತಿನ್ನೋ ಮಜಾನೇ ಬೇರೆ. ಬಟ್ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾದಂಥ ಚಿತ್ರಾನ್ನನ ಮಾಡ್ತಾರೆ. ಏನು ಈರುಳ್ಳಿಕಾಯಿ ಚಿತ್ರಾನ್ನ, ನಿಂಬೆಕಾಯಿ ಚಿತ್ರಾನ್ನ, ಹುಣಸೆ ಹಣ್ಣಿನ ಚಿತ್ರಾನ್ನ, ಪೈನಾಪಲ್ ಚಿತ್ರಾನ್ನ, ತುಂಬಾ ವೆರೈಟಿ ವೆರೈಟಿ ಚಿತ್ರಾನ್ನಗಳಿದೆ. ಅದೇ ಹೇಳಿದ್ನಲ್ಲ, ಛತ್ರದ ಅನ್ನ ಇವಾಗ ವೆರೈಟಿ ವೆರೈಟಿಯಾಗಿ ಚಿತ್ರಾನ್ನ ಆಗೋಗ್ಬಿಟ್ಟಿದೆ. So Tumakuru highway I think ಆ ರೋಡಲ್ಲಿ ನಿಮ್ಗೆ ಈರುಳ್ಳಿಕಾಯಿ ಚಿತ್ರಾನ್ನ ಸಿಗತ್ತೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡಿ, ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಸಖತ್ತಾಗಿರುತ್ತೆ. ತುಮಕೂರು ಹೈವೇಲಿ ಯಾರಾದ್ರೂ ಹೋಗೋರಿದ್ರೆ ತುಮಕೂರಲ್ಲಿ ಈರುಳ್ಳಿಕಾಯಿ ಚಿತ್ರಾನ್ನ ಫೇಮಸ್, ದಯವಿಟ್ಟು ಟೇಸ್ಟ್ ಮಾಡಿ ಹೋಗಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಬಿಟ್ಟಿದೀವಿ. ಬನ್ನಿ ಇದನ್ನ ಸರ್ವಿಂಗ್ ಬೌಲಲ್ಲಿ ಸರ್ವ್ ಮಾಡೋಣ. ಮಾವಿನಕಾಯಿ ಸ್ಪೆಷಲ್ ಚಿತ್ರಾನ್ನ ಹಾಗೆ ದಿಢೀರ್ ಉಪ್ಪಿನಕಾಯಿ ರೆಡಿ ಆಗಿದೆ. ಪಕ್ಕದಲ್ಲಿ ಹಾಕೊಂಡು ಟೇಸ್ಟ್ ಮಾಡಿ ನೋಡ್ಬಿಡೋಣ ಹೇಗಿದೆ ಅಂತ. ಹ್ಮ್ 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 ಅದರಲ್ಲಿ ಒಂದು ಪೀಸ್ ಮಾವಿನಕಾಯಿನ ಎತ್ಕೋಬೇಕು. ಹಾಗೆ ಇದನ್ನ ಹ್ಮ್ ಮಾವಿನ ಸೀಸನ್ ಮುಗಿಲೇಬಾರ್ದು, ವರ್ಷ ಇಡೀ ಮಾವಿನಕಾಯಿ ಸಿಗ್ತಾನೆ ಇರ್ಬೇಕು. ಹೀಗೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿಂತಾನೆ ಇರ್ಬೇಕು. ಹ್ಮ್ ಹ್ಮ್ ಈ ತರ ನಿಮ್ಮ ಮನೆಯಲ್ಲೂ ಕೂಡ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಪಕ್ಕದಲ್ಲಿ ಈ ಒಂದು ದಿಢೀರ್ ಮಾವಿನಕಾಯಿ ಪಿಕಲ್ನ ಇಟ್ಕೊಂಡು ಟೇಸ್ಟ್ ಮಾಡಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಗೆ ಏನ್ ಅನಿಸ್ತು, ಟೇಸ್ಟ್ ಹೇಗಿತ್ತು ಅಂತ ನಮ್ಗೆ ಕಮೆಂಟ್ ಮಾಡಿ. ಹಾಗೂ Raghu's Kitchen ಅನ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅಕ್ಕ ಪಕ್ಕದ ಮನೆ ನೆಂಟರಿಗೆ ಎಲ್ರಿಗೂ ಹೇಳಿ. ಇದ್ರೊಳಗೆ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ರೆಸಿಪೀಸ್ಗಳಿದೆ. ನ್ಯೂಲಿ ಮ್ಯಾರಿಡ್ ಕಪಲ್ಸ್ ನಿಮ್ಮ ಗಂಡನ ಇಂಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಚಾನೆಲ್ನ ನೋಡಿ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನಿಮ್ಮ ಮನೆಯವರಿಗೆ ಮಾಡಿ ತಿನ್ನಿಸಿ. ಓಕೆ, ಟಾಟಾ, ಗುಡ್ ಬೈ, ನಮಸ್ತೆ.